ಆಯುರ್ವೇದವನ್ನು ಪ್ರೀತಿಸುವ ಸುಹೃದಯ ಕನ್ನಡಿಗರಿಗೆ ಶ್ರೀ ಕಪೋತಗಿರಿ ನಾಟಿ ವೈದ್ಯರ ಸಂಘ ಇದರ ವತಿಯಿಂದ ಶ್ರೀ ಕಪೋತಗಿರಿಯಲ್ಲಿ ಬೆಳೆಯುವ ದಿವ್ಯ ಮೂಲಿಕೆಗಳ ದಿವ್ಯ ಪ್ರಭಾವವನ್ನು ಕುರಿತು ಇಲ್ಲಿನ ಪಾರಂಪರಿಕ ವೈದ್ಯ ಪರಂಪರೆಯಲ್ಲಿ ಪ್ರಚಲಿತವಿರುವ ಇದೊಂದು ಔಷಧ ಪದ್ಧತಿಯಿಂದ ಮುಪ್ಪು, ರೋಗ ಮತ್ತು ಶರೀರದ ಅಶಕ್ತಿ ಮತ್ತು ದೌರ್ಬಲ್ಯವನ್ನು ಮೆಟ್ಟಿ ನಿಲ್ಲಬಹುದಂತೆ. ಹಾಗಂತ ಇಲ್ಲಿನ ನಾಟಿ ಪಾರಂಪರಿಕ ವೈದ್ಯರುಗಳು ತಮ್ಮ ತಲತಲಾಂತರ ಅನುಭವದ ಪರಂಪರೆಯಿಂದ ಸಂಗ್ರಹಿಸಿಟ್ಟುಕೊಂಡಿರುವ ಒಂದು ಸರಳವಾದ, ತುಂಬ ಸುಲಭವಾದ, ಹೆಚ್ಚೇನೂ ಖರ್ಚಿಲ್ಲದ ಮತ್ತು ಎಲ್ಲರಿಗೂ ಸಾಧ್ಯವಾಗಬಹುದಾದಂತಹ ಒಂದು ಔಷಧಿಯನ್ನು ರಸಾಯನ ರೂಪದಲ್ಲಿ ಸೇವನೆ ಮಾಡುವ ಕ್ರಮವನ್ನು ತಿಳಿಸುತ್ತಾರೆ. ಈಗ ಅದರ ವಿವರವೇನೆಂದು ಈಗ ನೋಡೋಣ ವೀಕ್ಷಕರೇ. ಇಲ್ಲಿ ಈಗ ನೀವು ನೋಡುವ ಈ ಮೂಲಿಕೆ ಅಮೃತ ಬಳ್ಳಿ ಎಂಬ ಬಳ್ಳಿಯಾಗಿದ್ದು, ಇದು ಚರಕ ಸುಶ್ರುತಾದಿ ಋಷಿಮುನಿಗಳು ಈ ಅಮೃತ ಬಳ್ಳಿಯನ್ನು ತ್ರಿದೋಷಗಳನ್ನು ಉಪಶಮನ ಮಾಡಿ ಶರೀರದ ಸಕಲ ದೌರ್ಬಲ್ಯಗಳನ್ನು, ರೋಗಗಳನ್ನು ನಿವಾರಣೆ ಮಾಡಿ ಸ್ವಾಸ್ಥ್ಯವನ್ನು ಪ್ರತಿಯಾಗಿ ನೀಡುವ ಮೂಲಿಕೆ ಎಂದು ಈ ಮೂಲಿಕೆಯನ್ನು ಶಾಸ್ತ್ರಕಾರರು ತುಂಬ ಹೃದಯಂಗಮವಾಗಿ ಮತ್ತು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ಹೇಳಿರುತ್ತಾರೆ. ಈ ಮೂಲಿಕೆ ತುಂಬ ಪ್ರಾಚೀನವಾದ ಮೂಲಿಕೆಯಾಗಿರಬೇಕಂತೆ. ಸುಮಾರು ಈ ಬಳ್ಳಿ ರೂಪದ ಲತಾ ರೂಪದ ಈ ವನಸ್ಪತಿಯು ತುಂಬ ಹಳೆಯದಾದ ಮೂಲಿಕೆಯಾಗಿರಬೇಕಂತೆ. ಎಂದರೆ ಸುಮಾರು 25-30 ವರ್ಷಗಳ ಹಳೆಯದಾದ ಮೂಲಿಕೆಯಾಗಿರಬೇಕು. ಮತ್ತು ಅದು ಈ ಬೇವಿನ ಗಿಡಕ್ಕೆ ಈ ಬಳ್ಳಿ ಸುತ್ತಿಕೊಂಡು ಬೆಳೆದಿರಬೇಕಂತೆ. ಹಾಗಂತ ಇಲ್ಲಿನ ಅನುಭವಿಕ ಶಾಸ್ತ್ರಕಾರರು ಮತ್ತು ಈ ನಾಟಿ ಪಾರಂಪರಿಕ ವೈದ್ಯರುಗಳು ಹೇಳುತ್ತಾರೆ. ಈ ಬೇವಿನ ಗಿಡಕ್ಕೆ ಹಬ್ಬಿಕೊಂಡು ಬೆಳೆದ ಈ ಅಮೃತ ಬಳ್ಳಿ ಎಂಬ ಮೂಲಿಕೆಯನ್ನು ಇದರ ದಪ್ಪನೆಯ ಬೇರನ್ನು, ಎಂದರೆ ಈ ರೀತಿ ದಪ್ಪನೆ ಬೆಳೆದಿರುವ ಬೇರನ್ನು ಕುಯ್ದುಕೊಂಡು ಸಣ್ಣದಾಗಿ ಕತ್ತರಿಸಿ ನೆರಳಿನಲ್ಲಿ ಒಣಗಿಸಿ ನಂತರ ಒರಳಿನಲ್ಲಿ ಹಾಕಿ ಕುಟ್ಟಿ ಸೂಕ್ಷ್ಮವಾದ ಚೂರ್ಣವನ್ನು ತಯಾರಿಸಿಕೊಳ್ಳಬೇಕು. ಈ ಚೂರ್ಣ ಸುಮಾರು 250 ಗ್ರಾಮು ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಶಾಸ್ತ್ರಕಾರರು ಮಾತ್ರ ಸುಮಾರು ಆಯುರ್ವೇದ ಪರಿಭಾಷೆಯಲ್ಲಿ 5 ಸೇರು ಎಂದು ಹೇಳುತ್ತಾರೆ. ಎಂದರೆ ಸುಮಾರು 5 kg ಸರಿಸಮಾನವಾಗಿ ಬರಬಹುದಂಥ ಒಂದು ಅಳತೆಯನ್ನು ಶಾಸ್ತ್ರಕಾರರು ಹೇಳುತ್ತಾರೆ. ಈ ಅಮೃತ ಬಳ್ಳಿಯ ಸೂಕ್ಷ್ಮವಾದ ಚೂರ್ಣ 5 kg. ಇದರೊಂದಿಗೆ ಈ ಕರಿಯ ಎಳ್ಳಿನ ಬೀಜ ಸುಮಾರು 2.5 kg. ಈ ಎಳ್ಳುಗಳನ್ನು ಕೂಡ ನುಣ್ಣದಾಗಿ ಕುಟ್ಟಿ ಚಟ್ನಿಯಂತೆ ತಯಾರಿಸಿ ಈ ಅಮೃತ ಬಳ್ಳಿಯ ಸೂಕ್ಷ್ಮ ಚೂರ್ಣಕ್ಕೆ ಬೆರೆಸಿಕೊಳ್ಳಬೇಕು. ನಂತರ ಇದಕ್ಕೆ ಸುಮಾರು 5 kgಯಷ್ಟು ಬೆಲ್ಲ ಮತ್ತು 2.5 kgಯಷ್ಟು ತುಪ್ಪ ಮತ್ತು 1 kgಯಷ್ಟು ಜೇನುತುಪ್ಪ, ಈ ಸಮಸ್ತ ವಸ್ತುಗಳನ್ನೆಲ್ಲ ಚೆನ್ನಾಗಿ ಕಲಸಿ ಒಂದು ಮಣ್ಣಿನ ಹೊಸದಾದ ಗಡಿಗೆಯಲ್ಲಿ ಹಾಕಿ ಬಾಯಿ ಮುಚ್ಚಿ ಸುಮಾರು 21 ದಿನಗಳ ಕಾಲ ಈ ಗಡಿಗೆಯನ್ನು ಧಾನ್ಯದ ರಾಶಿಯಲ್ಲಿ ಮುಚ್ಚಿಡಬೇಕಂತೆ. ಎಂದರೆ ಭತ್ತದ ರಾಶಿಯಲ್ಲಾಗಲಿ ಅಥವಾ ಜೋಳದ ರಾಶಿಯಲ್ಲಾಗಲಿ ಅಥವಾ ಇನ್ಯಾವುದೇ ಸೇವನೆ ಮಾಡತಕ್ಕಂತಹ ದ್ವಿದಳ ಧಾನ್ಯದಲ್ಲಿ ಈ ಔಷಧಿ ತುಂಬಿದ ಗಡಿಗೆಯನ್ನು ಹುಗಿದಿಡಬೇಕಂತೆ. ನಂತರ 21 ದಿನಗಳ ಗತಿಸಿದ ನಂತರ ಧಾನ್ಯದ ರಾಶಿಯಿಂದ ಈ ಗಡಿಗೆಯನ್ನು ತೆಗೆದು ಅದರ ಮುಚ್ಚಳವನ್ನು ತೆಗೆದು ಔಷಧಿ ಪಕ್ವವಾಗಿ ರಸಾಯನ ರೂಪಕ್ಕೆ ಪರಿವರ್ತನೆಯಾಗಿದೆ ಎಂದು ಶಾಸ್ತ್ರಕಾರರು ಹೇಳುತ್ತಾರೆ. ಈ ರಸಾಯನದಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಸುಮಾರು 20 ಗ್ರಾಂನಷ್ಟು ಔಷಧಿಯನ್ನು ತೆಗೆದುಕೊಂಡು ಹಾಲಿನ ಸಂಗಡ ಸೇವನೆ ಮಾಡಿದರೆ ಶರೀರದಲ್ಲಿ ಇರುವ ಯಾವುದೇ ಬಗೆಯಾದ ದುರ್ಬಲತೆ ಮತ್ತು ಅಶಕ್ತಿ ಮತ್ತು ರೋಗ ಸಂಪೂರ್ಣ ಗುಣವಾಗಿ ಸಹಜವಾದ ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ಇನ್ನೂ ಹೆಚ್ಚಿನ ಗುಣ ಅಪೇಕ್ಷಿಸುವವರು ಈ ಅಮೃತ ಬಳ್ಳಿಯ ರಸಾಯನ ಚೂರ್ಣದಲ್ಲಿ ಸುಮಾರು 2 kgಯಷ್ಟು ಅಶ್ವಗಂಧದ ಹಿರೇಮದ್ದಿನ ಗಿಡವೆಂದಲೂ ಕರೆಯುತ್ತಾರೆ ಹಳ್ಳಿಯ ಜನರು. ಈ ಅಶ್ವಗಂಧದ ಚೂರ್ಣವನ್ನು ಇದರೊಂದಿಗೆ ಬೆರೆಸಿಟ್ಟುಕೊಂಡು, ಎಂದರೆ ಅಮೃತ ಬಳ್ಳಿಯ ಚೂರ್ಣ ಮತ್ತು ಅಶ್ವಗಂಧದ ಚೂರ್ಣ, ಕರಿಯ ಎಳ್ಳಿನ ಚೂರ್ಣ, ಈ ಚೂರ್ಣಗಳಿಗೆ ಬೆಲ್ಲ ಮತ್ತು ತುಪ್ಪ, ಜೇನುತುಪ್ಪ ಇವುಗಳನ್ನು ಕಲಸಿಟ್ಟುಕೊಂಡು ರಸಾಯನ ತಯಾರಿಸಿ ಸೇವನೆ ಮಾಡಿದರೆ ಇನ್ನೂ ಉತ್ಕೃಷ್ಟವಾದ ಫಲ ದೊರೆಯುತ್ತದೆ ಎಂದು ಶಾಸ್ತ್ರಕಾರರು ಮತ್ತು ಪಾರಂಪರಿಕ ವೈದ್ಯ ವೃತ್ತಿಯನ್ನು ಮಾಡ್ತಕ್ಕಂತಹ ಈ ಕಪ್ಪತ್ತಗುಡ್ಡದ ನಾಟಿ ಪಾರಂಪರಿಕ ವೈದ್ಯರುಗಳು ತಿಳಿಸುತ್ತಾರೆ. ಇಂತಹ ರಸಾಯನ ಕ್ರಮದಿಂದ ಶರೀರದ ಸೌಂದರ್ಯವರ್ಧನೆಯಾಗಿ ದೃಢತೆಯು ಹೆಚ್ಚಿ ಮತ್ತು ದೀರ್ಘ ಆಯುಷ್ಯ ಎಂದರೆ ಬಹುಕಾಲ ಬಾಳುವ ಒಂದು ತತ್ವವು ಶರೀರಕ್ಕೆ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಮತ್ತು ಬುದ್ಧಿ, ಸ್ಮೃತಿ, ಮೇಧಾಶಕ್ತಿ, ನೆನಪಿನ ಶಕ್ತಿ, ಸ್ಮರಣ ಶಕ್ತಿ ಇತ್ಯಾದಿಗಳು ಕೂಡ ಪ್ರಬಲವಾಗಿ ದೇಹವು ಕಾಂತಿಯುತವಾಗಿ ಸ್ವಾಸ್ಥ್ಯವನ್ನು ಪಡೆಯುತ್ತದೆ ಎಂದು ಈ ಶಾಸ್ತ್ರಕಾರರು ಮತ್ತು ಈ ನಾಟಿ ವೈದ್ಯರುಗಳು ಹೇಳುವ ಈ ಔಷಧ ಪದ್ಧತಿಯನ್ನು ನಿಮ್ಮೊಂದಿಗೆ ವಿವರಿಸಿದ್ದೇನೆ. ಆಸಕ್ತಿ ಇರುವವರು ಹೀಗೆ ಇದು ಬೇವಿನ ಗಿಡ, ಈ ಬೇವಿನ ಗಿಡಕ್ಕೆ ಆಸರೆಯಾಗಿ ಹಬ್ಬಿ ಬೆಳೆದ ಈ ಅಮೃತ ಬಳ್ಳಿಯ ಕಾಂಡದ ಚೂರ್ಣದೊಂದಿಗೆ ತಯಾರಾಗುವ ಈ ಔಷಧಿಯನ್ನು ಸಾಧ್ಯವಾಗುವವರು ಅಥವಾ ಅವಶ್ಯಕತೆ ಇರುವವರು ಮಾಡಿ ಸೇವಿಸಿಕೊಂಡು ಅಷ್ಟೇನೂ ದೊಡ್ಡ ಖರ್ಚಿಲ್ಲದ ಮತ್ತು ಯಾವುದೇ ಅಡ್ಡ ಪರಿಣಾಮವಿಲ್ಲದ ಸಹಜವಾಗಿ ಆರೋಗ್ಯ ಪ್ರಾಪ್ತಿಯನ್ನು ತಂದು ಕೊಡುವ ಈ ರಸಾಯನವನ್ನು ಸೇವಿಸಿ ಎಲ್ಲರೂ ಸ್ವಾಸ್ಥ್ಯವನ್ನು ಪಡೆಯುತ್ತಾರೆಂಬ ವಿಶ್ವಾಸದಿಂದ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.